ಎಲ್ಲೆಲ್ಲೂ ಮಹಾ ಮಳೆ, ಮಳೆಯಿಂದಾಗಿ ನದಿಗಳು ಉಕ್ಕಿ ಹರಿತಾ ಇದೆ. ತುಂಗಭದ್ರಾ ನದಿ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಹೀಗಾಗಿ ಹಂಪಿಯ ಮತ್ತಷ್ಟು ದೇಗುಲ ಮತ್ತು ಸ್ಮಾರಕಗಳು ಮುಳುಗಡೆಯಾಗಿದೆ. ಕೋದಂಡರಾಮ ದೇಗುಲಕ್ಕೆ ನದಿ ನೀರು ನುಗ್ಗಿದೆ. ಕೋದಂಡರಾಮನ ಪಾದ ಸ್ಪರ್ಶ ಮಾಡಿದೆ ತುಂಗೆ. ಸೀತೆ ಸೆರಗು, ಸುಗ್ರೀವ ಗುಹೆ ಎಲ್ಲ ಕಡೆಯಲ್ಲೂ ಕೂಡ ನದಿ ನೀರು ಬಂದಿದೆ. 2 ದಿನಗಳ ಹಿಂದೆಯೇ ಹಂಪಿಯ ಸ್ಮಾರಕಗಳು ಮುಳುಗೋಗಿವೆ. ಯಾವ ಮಟ್ಟಿಗಿನ ನೀರು ಬಂದಿದೆ ಅನ್ನೋದಕ್ಕೆ ಸಾಕ್ಷಿ ದೃಶ್ಯಗಳು ನೋಡ್ತಾ ಇದ್ದೀವಿ. ನದಿಯ ಹರಿವಿನ ವೇಗ ಎಷ್ಟು ಇದೆ ಅನ್ನೋದನ್ನ ಬಹಳ ಫೋರ್ಸಲ್ಲಿ ಬರ್ತಾ ಇದೆ. ಸಾಕಷ್ಟು ಇಲ್ಲಿ ಸ್ಮಾರಕಗಳಿದ್ವು, ಎಲ್ಲವೂ ಮುಳುಗಡೆಯಾಗಿದೆ. ಸುಮಾರು 2 ದಿನ ಆಯಿತು ಹಂಪಿಯ ಸ್ಮಾರಕಗಳು ಮುಳುಗಡೆಯಾಗಿ. ಇನ್ನೂ ಜಾಸ್ತಿ ಆಗ್ತಲೇ ಇದೆ ನೀರಿನ ಹರಿವು, ಅದರ ವೇಗ, ಅದರ ಫೋರ್ಸ್ ನೋಡ್ತಾ ಇದ್ದೀವಿ. ಆದ್ರೆ ಅಲ್ಲಿ ಬಂದಿದ್ದಾರೆ ಜನ, ಪ್ರವಾಸಿಗರು. ಅಪಾಯ ಇದೆ, ಹಾಗಿದ್ದೂ ಕೂಡ ಇಂತಹ ಅಪಾಯದ ಜಾಗದಲ್ಲಿ ಫೋಟೋ ತೆಗೆದುಕೊಳ್ಳುವಂತ ಹುಚ್ಚು. ಕೊಂಚ ಯಾಮಾರಿದ್ರೂ ಕೂಡ ಅಷ್ಟೇ, ಈ ನೆನಪನ್ನು ಕೂಡ ನೆನಪಿಸ್ಕೊಳ್ಳೋದಕ್ಕೆ ಅವರೇ ಇರಲ್ಲ. ಸೀತೆ ಸೆರಗು, ಸುಗ್ರೀವ ಗುಹೆ ಎಲ್ಲ ಕಡೆಗಳಲ್ಲೂ ನದಿ ನೀರು ಬಂದಿದೆ.
ತುಂಗಭದ್ರಾ ನದಿಗೆ 1.5 ಲಕ್ಷ ಕ್ಯೂಸೆಕ್ಸ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಇಟಗಿ ಗ್ರಾಮದ ಸೇತುವೆ ಸಂಪೂರ್ಣ ಜಲಾವೃತವಾಗಿದೆ. ಕಂಪ್ಲಿ ಸಿರುಗುಪ್ಪ ಸಂಪರ್ಕವನ್ನ ಕಲ್ಪಿಸುವಂತಹ ಸೇತುವೆ ಇದು ಸಂಪರ್ಕ ಕಡಿತ ಆಗಿದೆ. ಸೇತುವೆ ಅಕ್ಕಪಕ್ಕದ ಭತ್ತದ ಗದ್ದೆಗಳು ಜಲಾವೃತವಾಗಿದೆ. ಭತ್ತ ನಾಟಿ ಮಾಡಿದ್ರು ಈ ಹಿಂದೆ, ಬೆಳೆ ನಡೆದ ಎತ್ತರಕ್ಕೆ ಬೆಳೆದಿತ್ತು. ಈಗ ಎಲ್ಲವೂ ಕೂಡ ಜಲಾವೃತವಾಗಿದೆ. ಇದು ಸೇತುವೆ ಮುಳುಗಡೆ ಆಗಿರುವಂಥದ್ದು. ಜಲಾಶಯದಿಂದ ಅತಿ ಹೆಚ್ಚಿನ ನೀರನ್ನ ರಿಲೀಸ್ ಮಾಡಿರುವ ಹಿನ್ನೆಲೆಯಲ್ಲಿ 1.5 ಲಕ್ಷ ಕ್ಯೂಸೆಕ್ಸ್ ನೀರನ್ನ ಇವತ್ತು ರಿಲೀಸ್ ಮಾಡಲಾಗಿದೆ. ಅದರ ಎಫೆಕ್ಟ್ ಮುಂದಿರುವಂತಹ ಗ್ರಾಮಗಳಲ್ಲಿ ನೋಡ್ತಾ ಇದ್ದೀವಿ. ಅಪಾರ ಪ್ರಮಾಣದ ಲಕ್ಷಾಂತರ ಹೆಕ್ಟೇರ್ ಪ್ರದೇಶ ಕೃಷಿ ಭೂಮಿ ಜಲಾವೃತವಾಗಿರುವಂಥದ್ದು. ಸಂಪರ್ಕ ಸಾಧ್ಯನೇ ಇಲ್ಲ ಬಿಡಿ, ಅಷ್ಟರ ಮಟ್ಟಿಗೆ ಅಲ್ಲಿ ರಸ್ತೆನೇ ಕಾಣಿಸ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಸೇತುವೆ ಮುಳುಗಡೆ ಆಗಿರುವಂಥದ್ದು. ಮತ್ತೊಂದು ಕಡೆ ವಿಜಯನಗರ ಹಂಪಿಯ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ತುಂಗಭದ್ರಾ ನದಿಯ ಆರ್ಭಟ ಯಾವ ರೀತಿಯಾಗಿದೆ ಅಂತ ಜನರು ನೋಡಿ ಯಾವ ರೀತಿಯಾಗಿ ಹುಚ್ಚಾಟಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ. ನಿರಂತರವಾಗಿ ನೀರು ಹರಿದು ಹರಿದು ಅಲ್ಲಿ ಪಾಚಿಗಟ್ಟಿರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.